ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ರಾಯರಿಗೆ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 16ನೇ ದಿನದ ಪೂಜೆ. ಹಾಗೆ ಇವತ್ತು ಈ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿ ಇದೆ. ರಾಯರಿಗೆ ಒಂದು thanks ಹೇಳಬೇಕಿತ್ತು. ಹಾಗಾಗಿ ಪ್ರತಿದಿನ ಪೂಜೆ ಇರುತ್ತೆ. ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿಯಿಂದ ಪೂಜೆ ಮಾಡ್ತಾಯಿದ್ದೀನಿ. ಆರೋಗ್ಯ ನನಗೆ ಅಷ್ಟು ಸರಿ ಹೋಗ್ತಾ ಇಲ್ಲ. ಸ್ವಲ್ಪ ಕೆಮ್ಮಾಗಿದೆ, ಜ್ವರ ಬರೋ ರೀತಿಯಾಗಿದೆ, ಬಾಡಿ ಪೇಯ್ನ್ ಇತ್ತು. ಹಾಗಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಪೂಜೆ ಮಾಡೋದು ಸ್ವಲ್ಪ ಸಮಯ ಲೇಟ್ ಆಯಿತು. ಹಾಗೆ ನೀವು ಎಷ್ಟು ಗಂಟೆಗೆ ಪೂಜೆ ಮಾಡ್ತೀರಂತ ತುಂಬ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ನಾನು ಅಷ್ಟು ಗಂಟೆ ಇಷ್ಟು ಗಂಟೆ ಅಂತೇನಿಲ್ಲ, ವ್ರತ ಮಾಡ್ತಾಯಿದ್ದೀನಿ ಅಂತ ಹೇಳ್ದಾಗೆಲ್ಲ ಗುರುವಾರದ ದಿನ 5, 5:15 ಪೂಜೆ ಮುಗಿಸ್ತೀನಿ. ಬೇರೆ ದಿನ 8 ಗಂಟೆ ಒಳಗೆ ಗುರುವಾರದ ದಿನ ಪೂಜೆ ಮುಗಿಸೋದಕ್ಕೆ ಶುರು ಮಾಡ್ತೀನಿ. ಆದರೆ ಆಗಿಲ್ಲ ಅಂತಂದರೆ ಒಂದು 9 ಗಂಟೆ ಒಳಗೆ ಪೂಜೆಯನ್ನು ಮುಗಿಸ್ತೀನಿ. ಇವಾಗ ವ್ರತ ಮಾಡ್ತಾಯಿಲ್ಲ, ಪೂಜೆ ಏನು ಸಂಕಲ್ಪ ಸೇವೆ ಏನೂ ಮಾಡ್ತಾಯಿಲ್ಲ ಅಂತಂದರೆ ಸ್ವಲ್ಪ ತಡವಾಗಿ ಮಾಡ್ತೀನಿ. ಯಾಕೆಂತಂದರೆ ಹಸುಗಳು ಇರೋದ್ರಿಂದ ಕೆಲಸ ಅಂತೂ ಸಿಕ್ಕಾಪಟ್ಟೆ ಆಗಿರುತ್ತೆ. ಹಾಗಾಗಿ ಒಂದು 10 ಗಂಟೆ ಒಳಗೆ ಪೂಜೆಯನ್ನು ಮುಗಿಸ್ತೀನಿ. ಹಾಗೆ ನೀವು ಬೆಳಗ್ಗೆ ಪೂಜೆ ಮಾಡ್ತೀರಾ, ಸಂಜೆ ಪೂಜೆ ಮಾಡ್ತೀರಾ ಅಂತ ಕೇಳಿದ್ದೀರಾ. ಅದಕ್ಕೆ ನಾನು ಎರಡೊತ್ತು ಕೂಡ ಪೂಜೆನ ಮಾಡ್ತೀನಿ, ಎರಡು ಟೈಮು ಕೂಡ. ಬೆಳಗ್ಗೆ ಒಂದು 10 ಗಂಟೆ ಒಳಗೆ ಪೂಜೆ ಮುಗಿಸಿದ್ರೆ ಮತ್ತು ಸಂಜೆ 6, 6:30ಗೆ ಮತ್ತು ಸಂಜೆ ದೀಪನ ಹಚ್ಚಿ ಪೂಜೆಯನ್ನು ಮಾಡ್ತೀನಿ. ಎರಡೂ ಟೈಮ್ ಕೂಡ ಪೂಜೆಯನ್ನು ಮಾಡ್ತೀನಿ. ಹಾಗೆ ನನಗೆ ಒಂದು ಖುಷಿ ವಿಚಾರ ಅಂತ ಹೇಳಿದೆ. ಏನಂತಂದರೆ ನಾನು ಒಂದು 4-5 ದಿನದ ಹಿಂದೆ ಒಂದು ವೀಡಿಯೋನ ಹಾಕಿದ್ದೆ, ನೀವು ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ರಾಯರ ವೀಡಿಯೋಗಳು ನನ್ನ ವ್ಯೂವರ್ಸ್ ಯಾರೂ ಕೂಡ ಮಿಸ್ ಮಾಡ್ತಾಯಿಲ್ಲ, ನೋಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ, ಕಮೆಂಟ್ಸ್ ಕೂಡ ಹಾಕ್ತಾ ಇದ್ದಾರೆ. ಅದರಲ್ಲಿ ಬಸವರಾಜ್ ಅನ್ನೋರು ಒಬ್ಬರು ಕಂಟಿನ್ಯೂಯಸ್ ಆಗಿ ಕಮೆಂಟನ್ನು ಹಾಕ್ತಾನೆ ಬಂದಿದ್ದರು. ಅಕ್ಕ, ನನಗೆ ಕೆಲಸ ಎಲ್ಲ ತುಂಬ ತೊಂದರೆ ಆಗ್ತಾಯಿದೆ, ದಯಮಾಡಿ ನನಗೆ ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಕ್ಕ, ಕೆಲಸ ಸಿಗಬೇಕು ಅಂತ ಕೇಳಿದರು. ಕಂಟಿನ್ಯೂಯಸ್ ಆಗಿ ಕಮೆಂಟ್ ಬರ್ತಾನೆ ಇತ್ತು. ಆದರೂ ಜಾಸ್ತಿ ಕಮೆಂಟ್ಸ್ ಇರೋದ್ರಿಂದ ನನಗೆ ಕೇಳೋದಕ್ಕಾಗಿರಲಿಲ್ಲ. ಆದರೆ ಕಮೆಂಟ್ಸನ್ನು ನಾನು ಮುಂಚೆಯಿಂದನೂ ಕೂಡ ನೋಡಿದ್ದೆ. ಹಾಗೆ ಜಾಸ್ತಿ ಬರ್ತಾ ಇದೆಯಲ್ಲ ಅಂತ ಅಂದ್ಕೊಂಡು 4-5 ದಿನದ ಹಿಂದೆ ರಾಯರ ಮುಂದೆ ಹೂ ಪ್ರಸಾದ ಇಟ್ಟು ನಾನು ಕೇಳಿದೆ ಅವರಿಗೆ, ಕೆಲಸ ಇಲ್ವಂತೆ ತಂದೆ, ತುಂಬ ಕಷ್ಟ ಆಗ್ತಾ ಇದೆಯಂತೆ, ದಯಮಾಡಿ ಹೂ ಪ್ರಸಾದ ಕೊಡಿ ಅಂತ. ರಾಯರ ಹೂ ಪ್ರಸಾದ ಆಗಿತ್ತು, ಅದನ್ನು ಕೂಡ ವಿಡಿಯೋ ಮಾಡಿದ್ದೆ. ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಆ ರಾಯರು ಹೂ ಪ್ರಸಾದವನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಾನು ಅವರಿಗೆ ಕಮೆಂಟ್ಸಲ್ಲಿ ಕೂಡ ಆನ್ಸರ್ ಮಾಡಿ ಹೇಳಿದೆ ನಾನು, ನಿಮಗೆ ಪ್ರಸಾದ ಆಗಿದೆ, ವಿಡಿಯೋ ನೋಡಿ ಅಂತ. ಹಾಗೆ ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ, ಅವ್ರು ನೋಡಿ thanks ಅಂತಲೂ ಕೂಡ ಹಾಕಿದರು. ಹಾಗೆ ನಿನ್ನೆ ನನಗೆ ಕಮೆಂಟ್ ಬಂತು, ನನಗಂತೂ ನೋಡಿ ತುಂಬಾ ಶಾಕ್ ಆಯಿತು, ಆಶ್ಚರ್ಯ ಆಯಿತು, ಖುಷಿ ಕೂಡ ಆಯಿತು. ಅವರಿಗೆ ಕೆಲಸ ಸಿಕ್ತಂತೆ. ಅದಿನ್ನೂ ಹಾಕಿ ನಾನು ಒಂದು ವಾರನೂ ಕೂಡ ಆಗಿಲ್ಲ ಅವ್ರಿಗೆ ಕೇಳಿ, ಒಂದು 4-5 ದಿನ ಆಗಿರಬಹುದು ಅಷ್ಟೇ.
ಅಪ್ಪ ತಂದೆ ರಾಯರೇ, ನನ್ನ ಮಾತು ನಿಮಗಿಷ್ಟು ಬೇಗ ಕೇಳಿಸುತ್ತೆ, ನಮ್ಮ ಪ್ರತಿ ಮಾತು ನೀವು ಕೇಳಿಸ್ಕೊಂಡಿದ್ದೀರಲ್ಲ ಅಂತ ನಂಗೆ ತುಂಬಾ ಖುಷಿ ಆಯಿತು. ನನಗೆ ರಾಯರು ಕೊಡುವಂತಹ ಹೂವು ಪ್ರಸಾದದ ಮೇಲೆ ಯಾವುದೇ ಅನುಮಾನ ಇಲ್ಲ. ಕೆಲವರಿಗೆ ಅನುಮಾನ ಇದೆ, ನನಗೆ ಯಾವುದೇ ಕಾರಣಕ್ಕೂ ಅನುಮಾನ ಇಲ್ಲ. ರಾಯರು ಹೂವು ಪ್ರಸಾದವನ್ನು ತುಂಬ ಜನ ನಂಬ್ತಾರೆ, ಅದರಲ್ಲಿ ನಾನು ಕೂಡ ಒಬ್ಬಳು. ನನಗೆ ಗೊತ್ತಿತ್ತು ಆ ಕೆಲಸ ಆಗುತ್ತೆ, ರಾಯರು ಕೊಟ್ಟ ಮೇಲೆ ಆ ಕೆಲಸ ಖಂಡಿತವಾಗಿಯೂ ಆಗುತ್ತೆ ಅಂತ ಗೊತ್ತಿತ್ತು. ಆದರೆ ಸ್ವಲ್ಪ ಸಮಯ ತಗೊಳ್ಬಹುದು ಅಂತ ಅಂದ್ಕೊಂಡಿದ್ದೆ. ಆದರೆ ತುಂಬ ಚೆನ್ನಾಗಿ ರಾಯರು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದ ಮಾಡಿ 4-5 ದಿನದೊಳಗಾಗಿಯೇ ಅವರಿಗೆ ಕೆಲಸ ಸಿಕ್ಕಿದೆ. ರಾತ್ರಿ ನಿನ್ನೆ ಕಮೆಂಟ್ ಹಾಕಿದರು, ನನಗೆ ಕೆಲಸ ಸಿಕ್ತು ಅಕ್ಕ, thank you ಅಂತ. ನನಗೆ ಆ ಕಮೆಂಟ್ಸ್ ನೋಡಿ ಶಾಕ್ ಆಯಿತು. ಮತ್ತೆ ಅವರಿಗೆ ನಾನು ಕಮೆಂಟ್ ಮಾಡಿದೆ, ಕೆಲಸ ಸಿಕ್ತಾ ನಿಮಗೆ ಅಂತ ಮತ್ತೆ ಹಾಕ್ದೆ. ಯಾಕೆಂತಂದರೆ ನಾನಿನ್ನೂ ಕೇಳಿದ 4-5 ದಿನ ಆಗಿಲ್ಲ, ಅಷ್ಟು ಬೇಗ ರಾಯರಿಗೆ ಕೇಳಿಸ್ತಾ ಅಂತ, ರಾಯರು ಅಷ್ಟು ಬೇಗ ಆಶೀರ್ವಾದ ಮಾಡಿದ್ದಾರಾ ಅಂತ ನನಗೆ ಒಂದು ಸಲ ಆಶ್ಚರ್ಯ ಆಯಿತು. ಆದರೂ ಅದು ನಿಜ. ಮತ್ತೆ ಅವರು ಬೆಳಗ್ಗೆ ಕಮೆಂಟನ್ನು ಹಾಕಿದರು, ಹೌದಕ್ಕ ನನಗೆ ಕೆಲಸ ಸಿಕ್ತು ಅಂತ. ನನಗಂತೂ ಆ ಕಮೆಂಟ್ಸನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ ಕೆಲಸ ಸಿಕ್ತೇನೋ ಅನ್ನೋವಷ್ಟು ಖುಷಿ ಆಯಿತು. ರಾಯರ ಆಶೀರ್ವಾದ ಮಾಡಿದ್ರೇ ಹಾಗೆ, ಯಾವುದೂ ಆಗೋದಿಲ್ಲ ಅನ್ನೋದೇ ಇಲ್ಲ. ಆದರೆ ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವರಿಗೆ ತಡವಾಗಿ ಆಗುತ್ತೆ ಅಷ್ಟೇ. ಆದರೆ ಅವರಿಗೆ ಕೆಲಸ ಸಿಕ್ಕಿರೋದು ನನಗೆ ತುಂಬಾ ಖುಷಿ ಆಯಿತು. ನೀವು ಕೆಲಸ ಸಿಕ್ಕಿದ ಮೇಲೆ ನಾನು ಮುಂಚೆಲೇ ಹೇಳಿದೆ, ರಾಯರ ಮಠಕ್ಕೆ ಹೋಗಿ ಒಂದು ಸಲ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ ಅಂತ. ದಯಮಾಡಿ ಒಂದು ಸಲ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಫಸ್ಟೇ ತಿಂಗಳು ಸ್ಯಾಲ್ರಿ ಬರುತ್ತಲ್ಲ, ತುಂಬ ಅಂತೂ ಎಲ್ರಿಗೂ ಎಲ್ಪ್ ಮಾಡೋದಕ್ಕಾಗೋದಿಲ್ಲ. ಒಬ್ರಿಗೆ ಅಥವಾ ಇಬ್ಬರಿಗೆ ಯಾರು ಕಷ್ಟದಲ್ಲಿರ್ತಾರೆ ಅಂಥವರಿಗೆ ತಿಂಡಿ ಅಥವಾ ಹಣ್ಣು ನೀರು ಏನಾದ್ರೂ ಕೊಡಿಸಿ, ಅದು ರಾಯರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಫಸ್ಟ್ನೇ ಸಂಬಳದಲ್ಲಿ ಯಾರಿಗಾದ್ರೂ ಒಬ್ರಿಗೋ ಅಥವಾ ಇಬ್ಬರಿಗೋ ತಿಂಡಿ ಅಥವಾ ಹಣ್ಣು ಏನಾದ್ರೂ ಕೊಡಿಸಿ, ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ನೀವು ಕೇಳಿದ ತಕ್ಷಣ ಅವ್ರು ರಾಯರು ಕೆಲಸ ಕೊಡಿಸಿದ್ದಾರೆ ಅಂತ ಅಂದಮೇಲೆ ಒಂದು ಸಲನಾದರೂ ನೀವು ಅವ್ರನ್ನ ಹೋಗಿ ನೋಡ್ಕೊಂಡು ಬರಬೇಕಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಇವತ್ತು ವೀಡಿಯೋ ಮಾಡೋದು ಬೇಡ, ನನ್ನ ವಾಯ್ಸ್ ಸರಿ ಇಲ್ಲ, ನಿಮಗೆ ಇರಿಟೇಟ್ ಆಗ್ಬೋದು ಅಂತ ಅಂದ್ಕೊಂಡೆ. ಆದ್ರೂ ಕೂಡ ರಾಯರ ವೀಡಿಯೋನ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ಅದಕ್ಕಾಗಿ ಇವತ್ತು ನಾನು ಮತ್ತೆ ವೀಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನಾಗಮಣಿ ಅನ್ನೋರು ತುಂಬ ದಿನದಿಂದ ಕಮೆಂಟ್ ಹಾಕ್ತಾ ಇದ್ದಾರೆ, ಅಕ್ಕ ನೀವು ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀರಾ, ಹಾಗೆ ಎಲ್ಲರದ್ದು ಕೂಡ ಕೇಳ್ತಾ ಇದ್ದೀರಾ, ನಾನು ಪ್ರತಿ ವೀಡಿಯೋನೂ ಕೂಡ ನೋಡ್ತೀನಿ, ಆದರೆ ನನ್ನ ಮಾತ್ರ ಕೇಳಿರೋದಿಲ್ಲ ಅಂತ ಹಾಕಿದ್ರಿ. ಇವ್ರದ್ದನ್ನು ಕೇಳಬೇಕು ಅವ್ರದ್ದನ್ನು ಕೇಳಬಾರ್ದು ಅಂತ ಏನೂ ಇಲ್ಲ. ನನಗೆ ನೀವು ಯಾರು ಅಂತ ನನಗೆ ಗೊತ್ತಿರೋದಿಲ್ಲ, ನಿಮ್ಮ ಕಮೆಂಟ್ಸನ್ನು ನೋಡಿರ್ತೀನಿ ಅಷ್ಟೇ. ಯಾರ್ದು ಎಮರ್ಜೆನ್ಸಿ ಇದೆ ಅಂಥದ್ದನ್ನು ನೋಡಿ ಫಸ್ಟ್ ಕೇಳಿರ್ತೀನಿ ಅಷ್ಟೇ. ಹಾಗೆ ಇವತ್ತು ನಿಮ್ಮದೇನೆ ಕೇಳ್ತಾ ಇದ್ದೀನಿ. ನೀವು ಮುಂಚೆ ಒಂದನ್ನು ಕೇಳಿದ್ರಿ, ಅದನ್ನು ಕೇಳಿಲ್ಲ, ಇನ್ನೊಂದು ಸಲ ಕೇಳ್ತೀನಿ. ಇವತ್ತು ನಿಮ್ಮ ಅಕ್ಕನ ಪಾಪನಿಗೆ ಹುಷಾರಿಲ್ಲ, 16 ವರ್ಷ ಆದಮೇಲೆ ಪಾಪು ಹುಟ್ಟಿರೋದು, 7 ತಿಂಗಳು ಹೆಣ್ಮಗು, 20 ದಿನ ಆಯಿತು, ಏನೂ ತಿಂದಿಲ್ಲ ಏನೂ ಕುಡ್ದಿಲ್ಲ ಅಂತ ಹೇಳಿದ್ರಿ. ಅದು ನೋಡಿದ್ದೇನೆ ತುಂಬ ಬೇಜಾರಾಯಿತು. ಇನ್ನು 7 ಮಂತ್ ಬೇಬಿ ಅಂತೆ, ಹಾಗಾಗಿ ಫಸ್ಟ್ ಅದನ್ನು ಕೇಳಬೇಕು ಅಂತ ಅನ್ನಿಸ್ತು. ಆಗಲೇ ನಿಮಗೆ ಆರೋ ಮಾರ್ಕ್ ಮಾಡಿ ತೋರಿಸ್ದೆ ನಾನು, ಹೂವು ಎಷ್ಟು ಚೆನ್ನಾಗಿ ಜರುಗಿ ಜರುಗಿ ಬರ್ತಾ ಇತ್ತು ಅಂತ. ನೀವು ಆ ಹೂವನ್ನು ನೋಡಿದರೆ ಗೊತ್ತಿರುತ್ತೆ. ಇವತ್ತು ಕೂಡ ಕರೆಂಟ್ ಇರಲಿಲ್ಲ.
ಕರೆಂಟ್ ಹೋಗಿ ಬಂದು ಮಾಡ್ತಾಯಿತ್ತು. ವೀಡಿಯೋ ಮಾಡೋದು ಬೇಡ, ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡೆ. ಆದರೂ ಪರವಾಗಿಲ್ಲ, ಮಾಡಲೇಬೇಕು ಅಂತ ಅಂದ್ಕೊಂಡು ವೀಡಿಯೋನ ಮಾಡಿದೆ. ವೀಡಿಯೋ ಮಾಡಿದೆ ಹಾಗೆ ಹೇಳಿದರೆ ನಿಮ್ಗೆ ಸಮಾಧಾನ ಅಂತ ಅನಿಸೋದಿಲ್ಲ, ನೋಡಿದರೆ ಖುಷಿ ಆಗುತ್ತೆ, ನೆಮ್ಮದಿ ಸಿಗುತ್ತೆ, ಸಮಾಧಾನ ಆಗುತ್ತೆ ಅಂತ ವೀಡಿಯೋ ಮಾಡಿದೆ. ನೀವು ಮುಂಚೆ ಹೇಳಿರೋದು ಕೂಡ ನಾನು ಬರೆದಿಟ್ಕೊಂಡಿದ್ದೀನಿ, ಅದಕ್ಕೂ ಕೂಡ ಮುಂದೆ ಕೇಳ್ತೀನಿ. ನಿಮ್ಮ ಅಕ್ಕನ ಪಾಪನ ಕೇಳಿದ್ರಲ್ಲ, ಅವರಿಗೆ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ವೆಯ್ಟ್ ಮಾಡ್ತಾ ಇದ್ದೀನಿ ನಾನು, ರಾಯರು ಕೊಡ್ತಾರೆ ಅಂತ. ಸ್ವಲ್ಪ ಹೂವು ಜರುಗಿ ಜರುಗಿ ಬಂದು ತುಂಬ ನೀಟಾಗಿ ಪ್ರಸಾದವನ್ನು ಕೊಟ್ಟಿದ್ದಾರೆ. ಅವರು ಬೇರೆ ಯಾವುದಕ್ಕೆ ಕೊಡ್ತಾರೋ ಇಲ್ವೋ, ಹಣಕಾಸಿನ ವಿಚಾರಕ್ಕೆ ಕೊಡ್ತಾರೋ ಇಲ್ವೋ, ಆದರೆ ಆರೋಗ್ಯಕ್ಕೆ ಅಂತೂ ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾರೆ. ಅದರಲ್ಲೂ ಪುಟಾಣಿ ಮಗು, ಆರೋಗ್ಯ ಸರಿ ಇಲ್ಲ, 20 ದಿನದಿಂದ ಏನೂ ತಿಂತಾ ಇಲ್ಲ, ಸರಿಯಾಗಿ ಕುಡಿತಾ ಇಲ್ಲ ಅಂತ ಹೇಳಿದ ಮೇಲೆ ರಾಯರು ಕೂಡ ಖಂಡಿತವಾಗಿಯೂ ಕೇಳ್ತಾರೆ. ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಆದರೆ ಆಗಿರಲಿಲ್ಲ. ನಂತರ ಮತ್ತೆ ರಾಯರ ಮುಂದೆ ನಿಂತ್ಕೊಂಡು ಕೇಳಿದೆ. ರಾಯರು ಯಾರನ್ನೂ ಕೂಡ ಕೈ ಚಾಚಿ ಕೇಳಿದಾಗ ಬರಿಗೈಯಲ್ಲಿ ಕಳಿಸೋದಿಲ್ಲ ಅಂತ ಹೇಳ್ತಾರೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಹೂ ಪ್ರಸಾದವನ್ನು ಕೊಡ್ತಾರೆ ಅಂತ. ರಾಯರಿಗೆ ನಮ್ಮ ಪ್ರತಿ ಮಾತು ಕೇಳಿಸುತ್ತೆ ಅಂತ ಇದಕ್ಕೇ ಹೇಳೋದು. ನೋಡಿ, ನಿಮಗೆ ಆಗಿರುವಂತಹ ಹೂ ಪ್ರಸಾದ ಇದು. ಆದಷ್ಟು ಬೇಗ ಪಾಪುಗೆ ಹುಷಾರಾಗುತ್ತೆ, ಸರಿ ಹೋಗ್ತಾಳೆ. ಹಾಸ್ಪಿಟಲ್ಗೂ ಕೂಡ ತೋರಿಸಿ, ಹಾಗೆ ಹುಷಾರಾದಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ, ನನಗೂ ಕೂಡ ತಿಳಿಸಿ ಆಯಿತಾ. ಇವಾಗ ಎರಡನೇ ಸಲ ಪ್ರಸಾದ ಆಗಿದ್ದು, ಹೇಮಲತಾ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರ ಗಂಡನಿಗೇನೋ ಆರೋಗ್ಯ ಸಮಸ್ಯೆ ಇದೆ, ಹೂ ಪ್ರಸಾದ ಕೇಳಿ ಅಂತ ಹೇಳಿದರು. ನೋಡಿ, ನಿಮಗೆ ತುಳಸಿ ಪ್ರಸಾದ ಆಗಿದೆ. ಹಾಗೆ ಮಂಜು ಕಿಟ್ಟ ಅನ್ನೋರು ಕೇಳಿದರು, ಅವ್ರಿಗೆ ಪಾಪು ಆಗಿಲ್ಲ ಅಂತ. ಅವ್ರದ್ದನ್ನು ಕೂಡ ಕೇಳಿದೆ, ಇವತ್ತು ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಆದರೂ ಕೂಡ ಪ್ರಸಾದ ಆಗಿಲ್ಲ. 3 ಜನಕ್ಕೆ ಕೇಳಿದೆ, ಇಬ್ರಿಗೆ ಚೆನ್ನಾಗಿ ಕೊಟ್ಟಿದ್ದಾರೆ, ಒಬ್ರಿಗಾಗಿಲ್ಲ. ಹೂ ಪ್ರಸಾದ ಆಗಿರೋದು ನೋಡಿ ನಿಮಗೆ ಖುಷಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಬ್ಬರಿಗೂ ಕೂಡ ಆರೋಗ್ಯ ಸರಿ ಇಲ್ಲ ಅಂತ ಕೇಳಿದರು. ಇಬ್ಬರಿಗೂ ಕೂಡ ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ಈ ವಿಡಿಯೋ ನೋಡಿ ನಿಮಗೆ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ರಾಯರ ಮುಂದಿನ ಹೊಸ ವಿಡಿಯೋದೊಂದಿಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.